ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi Bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಹಚ್ಚುವುದರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಂದ ನಾವು ಹೊರಬರಬಹುದು, ಹಾಗೆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಬನ್ನಿ ನೋಡೋಣ. ಹಾಗಾದರೆ ಯಾವೆಲ್ಲ ದೀಪಗಳನ್ನು ಹಚ್ಚಬೇಕು, ಎಲ್ಲಿ ಹಚ್ಚಬೇಕು, ಎಷ್ಟು ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಎಷ್ಟು ದಿನ ಹಚ್ಚಬೇಕು ಅನ್ನುವ ಮಾಹಿತಿಯನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೀಪಾವಳಿಯ ಬಲಿಪಾಡ್ಯಮಿಯಿಂದ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ. ಅಲ್ಲಿಂದ ಶುರುವಾಗುವ ಕಾರ್ತಿಕ ಮಾಸ 15 ದಿನ ಶುಕ್ಲಪಕ್ಷ, 15 ದಿನ ಕೃಷ್ಣ ಪಕ್ಷ. ಇದರಲ್ಲಿ ತುಂಬ ವಿಶೇಷತೆಯೇ ಇದೆ. ಕಾರ್ತಿಕ ಮಾಸವನ್ನು ಶಿವಮಾಸ ಅಂತಲೂ ಕರೀತಾರೆ, ದೀಪದ ಮಾಸ ಅಂತಲೂ ಕರೀತಾರೆ. ಈ ಕಾರ್ತಿಕ ಮಾಸದಲ್ಲಿ ನಮ್ಮಲ್ಲಿರುವ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ್ಯ, ಮೋಹ, ಅಹಂಕಾರ ಇವೆಲ್ಲವೂ ದೂರವಾಗಲಿ. ಜೊತೆಗೆ ನಮ್ಮ ಮನಸ್ಸಿನ ಕತ್ತಲೆಯನ್ನು ನಾವು ಬೆಳಕಿನ ಕಡೆಗೆ ಬರುವುದಕ್ಕೆ ಅತ್ಯಂತ ಸುಲಭವಾದ ಮತ್ತು ಶಕ್ತಿಯಾದ ಮತ್ತು ನೇರವಾದ ಮತ್ತು ತೃಪ್ತಿಕರವಾದ ದಾರಿಯನ್ನು ನಾವು ದೀಪದ ದಾರಿ ಅಂತ ಕರಿತೀವಿ. ಮನೆಯಲ್ಲಿ ನೆಮ್ಮದಿ ಇಲ್ಲ, ಮದುವೆ ಆಗ್ತಿಲ್ಲ, ಮನೆಯಲ್ಲಿ ಏನೋ ನೆಗೆಟಿವಿಟಿ ಇದೆ, ಕೆಲಸಗಳು ಯಾವುದು ಕೈ ಎತ್ತುತ್ತಿಲ್ಲ, ಹಣಕಾಸಿನ ತೊಂದರೆ, ಬೇರೆ ಏನೋ ತೊಂದರೆ ಇದೆ ಅಂತ ಮನಸ್ಸಿನಲ್ಲಿ ಅನುಮಾನ ಇದ್ದರೆ ಇದಕ್ಕೆಲ್ಲ ಒಂದು ಸುಲಭವಾದ ಪರಿಹಾರವನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಒಂದು ಸೋಮವಾರ ಹಚ್ಚುವ ದೀಪ, ಮತ್ತೊಂದು ಶುಕ್ರವಾರ ಹಚ್ಚುವ ದೀಪ. ಕಾರ್ತಿಕ ಮಾಸದಲ್ಲಿ 4 ಸೋಮವಾರ ಮತ್ತು 4 ಶುಕ್ರವಾರ ಬರುತ್ತದೆ. ಈ ಎರಡು ದಿನಗಳಲ್ಲೂ ಕೂಡ, ಅಂದರೆ ಸೋಮವಾರ ಮತ್ತು ಶುಕ್ರವಾರ ಎರಡೂ ವಾರಗಳಲ್ಲೂ ಕೂಡ ದೀಪಗಳನ್ನು ಹಚ್ಚಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಏನೂ ಖರ್ಚಿಲ್ಲದೆ ತುಂಬ ಸುಲಭವಾಗಿ ಮಾಡುವಂತಹ ಪರಿಹಾರಗಳು. ದೇವಸ್ಥಾನದಲ್ಲೂ ಮಾಡಬಹುದು ಅಥವಾ ಮನೆಯಲ್ಲಿಯೂ ಕೂಡ ಈ ದೀಪಗಳನ್ನು ಮಾಡಬಹುದು. ಆದರೆ ಇದನ್ನು ಕಾರ್ತಿಕ ಮಾಸದಲ್ಲಿ ಮಾತ್ರ ಮಾಡಬೇಕು. ಬೇರೆ ಯಾವ ಸಮಯದಲ್ಲಿ ಮಾಡಿದರೆ ಅಷ್ಟೊಂದು ಒಳ್ಳೆಯದಲ್ಲ. ಕಾರ್ತಿಕ ಮಾಸದಲ್ಲೇ ಮಾಡುವುದರಿಂದ ಹೆಚ್ಚಿನ ಫಲ ಸಿಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಮಾಡುವುದರಿಂದ ಶಿವಪಾರ್ವತಿಯರ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತದೆ. ಎಲ್ಲಿ ಹೋದರೂ ಕೂಡ ಶಿವನ ಜೊತೆ ಪಾರ್ವತಿ ಇದ್ದೇ ಇರುತ್ತಾಳೆ. ಅದಕ್ಕೆ ತುಂಬ ಶ್ರೇಷ್ಠ ಕಾರ್ತಿಕ ಮಾಸದಲ್ಲಿ ಮಾಡುವಂಥದ್ದು. ಇನ್ನೊಂದು ಲಕ್ಷ್ಮೀ ವೆಂಕಟೇಶ್ವರರ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ. ಈ ಒಂದು ಪರಿಹಾರ ಮಾಡಿಕೊಳ್ಳೋದ್ರಿಂದ ಎರಡೂ ದೇವರುಗಳ ಆಶೀರ್ವಾದ ನಮಗೆ ಸಿಗಬೇಕು ಅಂದರೆ ಈ ಪರಿಹಾರ ಮಾಡಿಕೊಳ್ಳಬೇಕಾಗುತ್ತದೆ. ಕಾರ್ತಿಕ ಮಾಸದಲ್ಲಿ 4 ಶುಕ್ರವಾರ ಮತ್ತು 4 ಸೋಮವಾರ ಇರುತ್ತೆ. ಒಂದೊಂದು ವರ್ಷ 5 ಸೋಮವಾರವೂ ಕೂಡ ಬಂದಿರುತ್ತೆ. ಈ 4 ಸೋಮವಾರ ಮತ್ತು 4 ಶುಕ್ರವಾರವೂ ಕೂಡ ಗಂಡಸರು ಆಗಲಿ ಹೆಂಗಸರಾಗಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರ ಆಸೆಗೆ ತಕ್ಕಂತೆ ಈ ಎರಡು ದೀಪಗಳನ್ನು ಹಚ್ಚಬೇಕು. ಆ ದೀಪಗಳು ಯಾವುವು ಅಂದರೆ, ಒಂದು ಬೆಲ್ಲದಚ್ಚಿನ ದೀಪ, ಮತ್ತೊಂದು ಬೆಟ್ಟದ ನೆಲ್ಲಿಕಾಯಿಯ ದೀಪ. ಈ ದೀಪಗಳನ್ನು ಮನೆಯಲ್ಲಾದರೂ ಹಚ್ಚಬಹುದು ಅಥವಾ ದೇವಸ್ಥಾನದಲ್ಲಾದರೂ ಹಚ್ಚಬಹುದು. ಮೊದಲಿಗೆ ಸೋಮವಾರದಂದು 2 ಅಚ್ಚು ಬೆಲ್ಲದ ದೀಪಗಳನ್ನು ತೆಗೆದುಕೊಂಡು, ಅಂದರೆ 2 ಬೆಲ್ಲದ ಅಚ್ಚನ್ನು ತೆಗೆದುಕೊಂಡು ಒಂದು ದೀಪವನ್ನು ಹಚ್ಚಬಾರದು, ಜೋಡಿ ದೀಪವನ್ನು ಹಚ್ಚಬೇಕಾಗುತ್ತದೆ. ಅಂದರೆ ಎರಡು ಬೆಲ್ಲದ ಅಚ್ಚುಗಳನ್ನು ತೆಗೆದುಕೊಂಡು ಅದಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನು ಹಾಕಿ 1 ಕೆಜಿ ಅಕ್ಕಿ ಅಥವಾ ಅರ್ಧ ಕೆಜಿ ಅಕ್ಕಿ, ಅಂದರೆ ಒಂದು ಪಾವು ಅಕ್ಕಿ, ಒಂದು ಲೋಟ ಅಕ್ಕಿ ಇದನ್ನು ತೆಗೆದುಕೊಂಡು ಒಂದು ಬಾಳೆ ಎಲೆ ಮುತ್ತುಕದ ಎಲೆಯ ಮೇಲೆ ಹಾಕಬೇಕು. ಯಾವುದೇ ಪ್ಲಾಸ್ಟಿಕ್ ಎಲೆ ಆಗಿರಬಾರದು, ಯಾವುದೇ ಎಲೆ ಆದರೂ ನಿಜವಾದ ಎಲೆಯೇ ಆಗಿರಬೇಕು. ಅದರಲ್ಲಿ ಒಂದು ಸೇರು ಅಥವಾ ಒಂದು ಪಾವು ಅಥವಾ ಒಂದು ಗ್ಲಾಸ್ ಅಕ್ಕಿಯನ್ನು ಆ ಎಲೆಯ ಮೇಲೆ ಹಾಕಿ ಅದರ ಮೇಲೆ ಬೆಲ್ಲದ ಅಚ್ಚನ್ನು ಇಟ್ಟು ತುಪ್ಪದ ಬತ್ತಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಟು ದೀಪವನ್ನು ಹಚ್ಚಬೇಕು. ಕಾರ್ತಿಕ ಮಾಸದ ಪ್ರತಿ ವಾರವೂ ಶಿವನ ದೇವಸ್ಥಾನದಲ್ಲಿ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಈ ಥರ ಹಚ್ಚಿದ ದೀಪವನ್ನು ದೇವಸ್ಥಾನದಲ್ಲೇ ಇಟ್ಟು ಬರಬೇಕು, ಮನೆಗೆ ವಾಪಸ್ ತೆಗೆದುಕೊಂಡು ಬರಬಾರದು. ದೇವಸ್ಥಾನಕ್ಕೆ ಹೋಗಲು ಆಗುವುದಿಲ್ಲ ಅಥವಾ ನಮ್ಮ ಸಮೀಪದಲ್ಲಿ ಎಲ್ಲೂ ಶಿವನ ದೇವಸ್ಥಾನ ಇಲ್ಲ ಅನ್ನುವರು ಮನೆಯಲ್ಲಿಯೂ ಕೂಡ ಇದೇ ರೀತಿಯಾಗಿ ದೀಪಗಳನ್ನು ಹಚ್ಚಬಹುದು. ಈ ದೀಪಗಳನ್ನು ಸಂಜೆಯ ಸಮಯದಲ್ಲಿ ಹಚ್ಚಬೇಕು. ದೇವಸ್ಥಾನದಲ್ಲಾಗಲಿ ಮನೆಯಲ್ಲಾಗಲಿ ಸಂಜೆಯ ಸಮಯದಲ್ಲಿ ಹಚ್ಚಬೇಕು. ಮನೆಯಲ್ಲಿ ಹಚ್ಚಿದ ದೀಪಗಳನ್ನು ಬೆಲ್ಲದ ಅಚ್ಚು ಮತ್ತು ಅಕ್ಕಿಯನ್ನು ಹಸುವಿಗೆ ಆಹಾರವಾಗಿ ಕೊಡಬೇಕು. ಇನ್ನು ಶುಕ್ರವಾರ ಪೂಜೆ ಅಂದರೆ ಶುಕ್ರವಾರ ಯಾವ ದೀಪ ಹಚ್ಚಬೇಕು ಅಂದರೆ ಬೆಟ್ಟದ ನಲ್ಲಿಕಾಯಿ ದೀಪವನ್ನು ಹಚ್ಚಬೇಕು. ಈ ದೀಪವನ್ನು ಸಹ ತುಪ್ಪದ ಬತ್ತಿಯಿಂದಲೇ ಹಚ್ಚಬೇಕು. ಅಕ್ಕಿಯನ್ನು ಇಟ್ಟು ಅಕ್ಕಿಯ ಮೇಲೆ ಇಟ್ಟು ಬಾಳೆ ಎಲೆ ಅಥವಾ ಮುತ್ತಕದ ಎಲೆಯ ಮೇಲೇ ಹಚ್ಚಬೇಕು. ಇದನ್ನು ಸಹ ಮನೆಯಲ್ಲಿ ಹಚ್ಚಬಹುದು ಅಥವಾ ದೇವಸ್ಥಾನದಲ್ಲಿ ಕೂಡ ಹಚ್ಚಬಹುದು. ಇದನ್ನು ಅಷ್ಟೇ ಸಂಜೆಯ ಸಮಯದಲ್ಲಿ ಹಚ್ಚಬೇಕಾಗುತ್ತದೆ. ಈ ಥರ ದೀಪಗಳನ್ನು ಹಚ್ಚುವಾಗ, ಹಚ್ಚಿ ಬೆಳಗುವಾಗ ನಮ್ಮ ಸಂಕಲ್ಪಗಳನ್ನು ಹೇಳಿಕೊಂಡು ಹಚ್ಚಬೇಕು. ನಾವು ಈ ಥರ ಪೂಜೆ ಮಾಡಿದಾಗ ಒಂದು ಶಕ್ತಿ ಅಥವಾ ವೈಬ್ರೇಷನ್ ಅಂತ ಬಂದಿರುತ್ತದೆ. ಅದಕ್ಕೆ ಅದನ್ನು ಎಲ್ಲಂದರೆ ಅಲ್ಲಿ ಹಾಕಬಾರದು. ಈ ಎರಡು ದೀಪಗಳನ್ನು ಮಾಡಿಕೊಂಡ್ರೆ, ಒಂದು ಬೆಲ್ಲದ ದೀಪ ಮತ್ತೊಂದು ನಲ್ಲಿಕಾಯಿ ದೀಪ, ಈ ಎರಡೂ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಕಲ ಬಾಧೆಗಳು ನಿವಾರಣೆಯಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡುವುದರಿಂದ ಹೆಚ್ಚಿನ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಕಾರ್ತಿಕ ಮಾಸವನ್ನು ದೀಪಾರಾಧನೆಯ ಮಾಸ ಅಂತಲೂ ಕರೆದರೆ ಏನೂ ತಪ್ಪಿಲ್ಲ. ವೀಕ್ಷಕರೇ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಧನ್ಯವಾದಗಳು.